ಕನಕಪುರ : ನಗರದ ವಾಣಿ ಟಾಕೀಸ್ ಹಿಂಭಾಗದ ಟಿಎಪಿಸಿಎಂಎಸ್ ಗೋದಾಮಿನಲ್ಲಿ ನಡೆಸುತ್ತಿರುವ ಕಲರ್ ಕ್ರಿಯೇಷನ್ಸ್ ಗಾರ್ಮೆಂಟ್ಸ್ನಲ್ಲಿ ಸುಮಾರು 50 ಕಾರ್ಮಿಕರು ಕೆಲಸ ಮಾಡುತ್ತಿದ್ದು, ಗಾರ್ಮೆಂಟ್ಸ್ನ ಮಾಲೀಕರು ಎರಡು ತಿಂಗಳಿಂದ ವೇತನ ನೀಡಿಲ್ಲ ಎಂದು ಕಾರ್ಮಿಕರು ಪ್ರತಿಭಟನೆ ನಡೆಸಿದರು. ಪ್ರಾರಂಭವಾದ ಮೊದಲ ಎರಡು ತಿಂಗಳು ಮಾತ್ರ ಸರಿಯಾದ ಸಮಯಕ್ಕೆ ವೇತನ ನೀಡಿ ಈಗ ವೇತನ ನೀಡಲು ಸತಾಯಿಸುತ್ತಿದ್ದಾರೆ. ಇದರಿಂದ ನಮ್ಮ ಜೀವನ ನಿರ್ವಹಣೆಗೆ ತುಂಬಾ ಕಷ್ಟವಾಗುತ್ತಿದೆ ಎಂದು ಕಾರ್ಮಿಕರು ಅಳಲು ತೋಡಿಕೊಂಡರು. ಮಾನವ ಹಕ್ಕುಗಳ ಸಂರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ಜಿಲ್ಲಾಧ್ಯಕ್ಷ ಕೆಆರ್. ಸುರೇಶ್, ಪದಾಧಿಕಾರಿಗಳಾದ ಶಿವಮುತ್ತು ಮತ್ತು ನಾಗರಾಜು ಮಾತನಾಡಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗಬೇಕೆಂದು ಆಗ್ರಹಿಸಿದರು. ಕಾರ್ಮಿಕ ಇಲಾಖೆ ಎಕ್ಸಿಕ್ಯೂಟಿವ್ ಮುತ್ತುರಾಜುರವರು ಹಿರಿಯ ಅಧಿಕಾರಿಗಳೊಂದಿಗೆ ಮಾತನಾಡಿ ಸಮಸ್ಯೆ ಬಗೆಹರಿಸಿ ವೇತನ ಕೊಡಿಸಲಾಗುವುದು ಎಂದು ಭರವಸೆ ನೀಡಿದರು.
ಕಳೆದ 2 ತಿಂಗಳಿಂದ ಇಲ್ಲೇ ಇದೊಂದು ಫ್ಯಾಕ್ಟ್ರಿ ಓಪನ್ ಆಗಿದೆ, ಕಲರ್ ಕ್ರಿಯೇಷನ್ ಅಂತ ಒಂದು ಗಾರ್ಮೆಂಟ್ಸ್ ಇದು. ಇದ್ರ ಮಾಲೀಕರು ಬಂದು ಜಯಪ್ರಕಾಶ್, ಜೈಕುಮಾರ್ ಅಂತ.
ಜೈಕುಮಾರ್, ಜೈಕುಮಾರ್.
ಜೈಕುಮಾರ್ ಅಂತ.
ಜೈಕುಮಾರ್ ಅಂತ.
ಆಕ್ಚುಲಿ ಇವ್ರಿಗೆ 2 ತಿಂಗಳಿಂದ ಇವ್ರಿಗೆ ಸಂಬಳ ಬಂದಿಲ್ಲ ಮೊದಲನೇದು. ಮತ್ತೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಕೊರತೆ ಇದೆ. ಇದು ಸಂಬಂಧಪಟ್ಟಂತೆ ಇವತ್ತು ಅವ್ರಿಗೆ ಸಂಬಳ ಬರದೇ ಇರೋದ್ರಿಂದ ಎಲ್ಲರೂ ಕೂಡ ವಿರೋಧ ವ್ಯಕ್ತಪಡಿಸಿ ಕೆಲಸ ನಿಲ್ಲಿಸಿ ಇವತ್ತು ಇಲ್ಲಿ ಇವತ್ತು ಅವರು ಬಂದ್ ಮಾಡಿ ಇವತ್ತು ಇದನ್ನೇ ಈ ಮನವಿ ಪತ್ರ ಸಲ್ಲಿಸ್ತಿದ್ದಾರೆ.
ಹೆಣ್ಮಕ್ಳು
ಕಾರ್ಮಿಕ ಇಲಾಖೆ ಅಧಿಕಾರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದಾರೆ. ಯಾಕೆಂದ್ರೆ ಇವ್ರಿಗೆ ಸಂಬಳಗಳು ಕೊಡದೆ ಅವರು ತುಂಬಾನೇ ಆಟ ಆಡಿಸ್ತಿದಾರಂತೆ. ದಯಮಾಡಿ ಅವರು ಈ ಕೂಡಲೇ ಅವ್ರಿಗೆ ಸಂಬಳನ ನಾವು ಕ್ಲಿಯರ್ ಮಾಡಿಸ್ಬೇಕು. ಜಯಪ್ರಕಾಶ್ ಅವ್ರನ್ನ ಜೈಕುಮಾರ್ ಅವ್ರನ್ನ ಕರೆಸಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಅವ್ರ ಮೇಲೆ ಸೂಕ್ತವಾದ ಕ್ರಮ ತಗೋಬೇಕು ಅಂತ ಈ ಮೂಲಕ ಆಗ್ರಹಿಸ್ತೀವಿ.
ಮೂಲಭೂತ ಸೌಕರ್ಯ ಇಲ್ಲ ಒಂದು. ಮತ್ತೆ ಇಲ್ಲಿ ಗಂಡ ಇಲ್ದಿರ್ತಕ್ಕಂಥ ವಿಧವೆಯರು ಮತ್ತು ಮಕ್ಕಳು ಇರ್ತಕ್ಕಂಥವ್ರು, ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರು, ಮಕ್ಳಿಗೆ ವಿದ್ಯಾಭ್ಯಾಸ ಕೊಡುವಂಥವ್ರು, ಭಾಳ ಕಷ್ಟದಲ್ಲಿರ್ತಕ್ಕಂಥ ಹೆಂಗಸರುಗಳು ಮಾತ್ರ ಇಲ್ಲಿ ದುಡಿಯೋಕೆ ಬರೋರು. ಯಾರು ಶ್ರೀಮಂತರ ಮನೆಯವರು ಗಾರ್ಮೆಂಟ್ಸ್ ಕೆಲಸಕ್ಕೆ ಬರಲ್ಲ. ಇದನ್ನ ಆ ಓನರ್ ಜಯಕುಮಾರ್ ಅರ್ಥ ಮಾಡಿಕೊಂಡು ಆ ಮಹಿಳೆಯರಿಗೆ ನ್ಯಾಯ ಒದಗಿಸೋದಕ್ಕೆ ಆದಷ್ಟು ಪ್ರಯತ್ನ ಪಟ್ಟು ಕಾರ್ಮಿಕ ಇಲಾಖೆಗೆ ಒಂದು ಸ್ಪಂದಿಸಿ ಮತ್ತು ಮಹಿಳೆಯರಿಗೂ ಸ್ಪಂದಿಸಿ ಅವರಿಗೆ ವೇತನವನ್ನು ಕೊಡಬೇಕಾಗಿ ಈ ಮೂಲಕ ಮಹಿಳೆಯರ ಪರವಾಗಿ, ನಮ್ಮ ಸುರೇಶ್ ಅವರ ಪರವಾಗಿ ನಾವು ಈ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ಸಂಬಳ ಕೊಟ್ಟಿಲ್ಲ, ನಮ್ಗೆ ಸಂಬಳ ಕೊಡಿಸ್ಬೇಕು. ನಾವಿಲ್ಲಿ ಕೆಲಸ ಮಾಡಲ್ಲ.
ಇವತ್ತು ನಾಳೆ, ಇವಾಗ ನಾಳೆ ಅಂತ ಹೇಳ್ತಾನೆ ಇದ್ದಾರೆ.
ಇವತ್ತು ನಾಳೆ ಇದೇ ತರ ಹೇಳ್ಕೊಂಡು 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 ಬರ್ತಾವ್ರೆ. ಯಾರು ಜೋರಾಗಿ ಮಾತಾಡೋರು ಇದ್ರೆ ಅವತ್ತು ಸಂಬಳ ಅವ್ರಿಗೆ ಕ್ಲಿಯರ್ ಮಾಡಿ ಕಳಿಸ್ತಾರೆ. ಮೆತ್ತಗಿರೋರ್ಗೆ ಸಂಬಳ ಕೊಡಲ್ಲ. 1 ಅವರು, 2 ಅವರು, 3 ಅವರು ಆ ಥರ ಹೇಳಿ ಹೇಳಿ ನಮ್ಗೆ ಹಿಂಗೇನೆ ಮಾಡಿ ನಮ್ಗೆ ಸಂಬಳನೇ ಕೊಟ್ಟಿಲ್ಲ 2 ತಿಂಗಳಿಂದ. ಮಾತಾಡಿದ್ರೆ ಈಗ ಕೊಡ್ತೀವಿ, ಈಗ ಅರ್ಧ ಗಂಟೆ 1 ಅವರು ಅಲ್ಲಿ ಕಳಿಸ್ತೆ ಇಲ್ಲಿ ಕಳಿಸ್ತೆ. ನಾವು ಫೋನೇ ನೋಡ್ಕೊಂಡು ಕೂತಿರೋಣ ಸರ್, ಸಂಬಳ ಕಳಿಸ್ತಾರೆ. ನಾವು ಬೇರೆ ಕಡೆ ದುಡಿಯೋಕ್ಕೂ ನಮ್ಗೆ ಬಿಡ್ತಾ ಇಲ್ಲ. ಇದನ್ನ ಕ್ಲಿಯರ್ ಮಾಡ್ಕೊಂಡು ನಾವು ಹೋಗ್ಬೇಕಂತ ಕಾಯ್ತಾ ಇದೀವಿ. ಬೇರೆ ಕಡೆ ದುಡಿಯೋಕ್ಕೂ ಬಿಡ್ತಾ ಇಲ್ಲ, ಇಲ್ಲಿ ದುಡಿಸಿ ನನಗೆ ಸಂಬಳನೂ ಕೊಡ್ತಾ ಇಲ್ಲ. ಇದಕ್ಕೆ ನೀವೇನ್ ಮಾಡ್ಬೇಕು? ನಮಗೆಲ್ಲ ಸಹಕರಿಸಿ ನಮಗೆ ಸಂಬಳ ಕೊಡಿಸ್ಕೊಡಿ.
ತಮ್ಮ ಹೆಸರು?
ನಮ್ಮ ಹೆಸರು ಗೀತಾ ಅಂತ.
ಎಷ್ಟು ತಿಂಗಳಿಂದ ಮಾಡ್ತಾ
ಸರ್, ಹೋಗ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಕೇಳಲ್ವಾ ಮನೇಲಿ ನಮ್ನ ಗಂಡಸುಗಳು? ಈಗ ನಮ್ಮ ಫ್ಯಾಮಿಲಿ ಹಾಳಾದಂಗೆ ಸರ್ ಅದು. ನಾವು ಹೊಟ್ಟೆ ಪಾಡ್ಗೋಸ್ಕರ ನಾವು ಕೆಲ್ಸಕ್ಕೆ ಬರ್ತೀವಿ. ಈ ಥರ ಮಾಡಿದ್ರೆ ಹೆಂಗೆ ಸರ್? ಈ ವಾರ ಆ ವಾರ, ಈ ದಿನ ಕೊಡ್ತೀನಿ ಆ ದಿನ ಕೊಡ್ತೀನಿ, ಬರೀ ಇದೆ ಸರ್. ಹಿಂಗೆ ಹೇಳಿದ್ರೆ ನಮ್ಮ ಮನೇಲಿ ನಮ್ಮನ್ನ ಸುಮ್ಮನೆ ಬಿಡ್ತಾರ ಹೇಳಿ? ನಾವು ದಯವಿಟ್ಟು ನಮ್ಮ ಸಂಬಳನ ನಮಗೆ ಕೊಡ್ಸ್ಕೊಡಿ ಸರ್.
ಎಷ್ಟು ತಿಂಗಳಿಂದ?
2 ತಿಂಗಳು ಸಂಬಳ ಬರಬೇಕು.
2 ತಿಂಗಳು ಸಂಬಳ ಬಂದಿಲ್ಲ.
2 ತಿಂಗಳಿಂದ.
ಹೌದು ಸರ್.
ಈ ಜಯಕುಮಾರ್ ಅನ್ನೋರು ಈ ಮಹಿಳೆಯರಿಗೆ, ಈ ಬಡ ಕುಟುಂಬದವ್ರಿಗೆ ಸಂಬಳ ಕೊಡದೇ ಇದ್ರೆ ಅವ್ರು ಯಾವ ರೀತಿ ಜೀವನ ಮಾಡಬೇಕು ಅನ್ನೋದನ್ನ ದಯವಿಟ್ಟು ಕಾರ್ಮಿಕ ಇಲಾಖೆ ಇದನ್ನ ಸೂಕ್ತವಾಗಿ ಕಡಾಖಂಡಿತವಾಗಿ ಇದನ್ನ ಗಮನಕ್ಕೆ ತಗೊಂಡು ಇದನ್ನ ನಾವು ಜಯಕುಮಾರ್ ಅವ್ರನ್ನ ಕರೆಸಿ ಅವ್ರಿಗೆ ಸೂಕ್ತವಾದ ಕ್ರಮ ತಗೊಂಡು ಈ ಮಹಿಳೆಯರಿಗೆ ವೇತನ ಕೊಡಿಸೋದಕ್ಕೆ ಕಾರ್ಮಿಕ ಇಲಾಖೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ಮನವಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಪರಿಶೀಲಿಸಿ ಅವ್ರಿಗೆಲ್ಲ ನ್ಯಾಯ ಕೊಡಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಎಷ್ಟು ದಿನದಲ್ಲಿ ಮಾಡ್ತೀರಾ?
ಇಲ್ಲ, ಈಗ ಈ ವಾರದಲ್ಲೇ ಇದ್ರ ಬಗ್ಗೆ ತೀರ್ಮಾನ ತಗೊಳ್ತೀವಿ.
ತಮ್ಮ ಹೆಸರು?
ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ಇದು ನಮಗೂ ಇನ್ನೂ ಮಾಹಿತಿ ಇಲ್ಲ, ನೋಡ್ತೀವಿ.
ಎಷ್ಟು ಜನ ನಮ್ಮ ಹೇಳಿ?
ಒಂದ್ 35 40 ಜನ ಮಾಡ್ತಾ ಆಬ್ಸೆಂಟ್ ಇರೋರು ಬರ್ಲಿಲ್ಲ.
40 ಜನ ಕೆಲಸ ಮಾಡ್ತಾರೆ.
ಸರ್, ತಮ್ಮ ಹೆಸರು?
ಸ್ವಲ್ಪ ಇದಾರೆ ಜನ.
ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರೋರು, ಕಾಯ್ಕೊಂಡು ಇರಕ್ಕಾಗಲ್ಲ ಅಂತ ಹೋಗಿರೋರು ಅವ್ರೆ.
ಇಲ್ಲ, ಇವಾಗೆಲ್ಲ ಇವಾಗ ಕೊಟ್ಟಿದ್ರಿ ಮನವಿ, ನಮ್ಗೆ ಇದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ. ನೀವು ಒಂದ್ ತಿಂಗಳ ಸಂಬಳ ಕೊಟ್ಟಿಲ್ಲ ಅಂದ್ರೆ ಬಂದು ನಮ್ಗೆ ವಿಚಾರ ತಿಳಿಸಿದ್ರೆ ನಾವು ಕೊಡ್ಸೋ ವ್ಯವಸ್ಥೆ ಮಾಡ್ತೀವಿ. ನೀವು ಸುಮ್ಮನೆ ಇದ್ಬಿಟ್ರೆ ನಮ್ಗೂ ಮಾಹಿತಿ ಇಲ್ಲ.
ಅಲ್ಲ, ಇವಾಗ
ನಾನು ಹೇಳ್ತದ್ ಕೇಳಿ, ನಿಮ್ಗೆ ಒಂದ್ ತಿಂಗಳ ಕೊಟ್ಟಿಲ್ಲ ಅಂದ್ರೆ ನೀವು ಇಮಿಡಿಯೇಟ್ಲಿ ಬರ್ಬೇಕು ನಮ್ಮ ಹತ್ರ. ಬಂದ್ರೆ ನಾವು ಆವಾಗೇ ಕೊಡ್ತೀವಿ.
ಏನೋ ಒಂದ್ ಚಾನ್ಸ್ ಕೊಡಿ, ನೀವು ನಮ್ಮ ಅಕ್ಕ ತಂಗಿಯರ್ ತರ ಆ ತರ ಈ ತರ ಅಂತ ಏನೇನೋ ನಾವು ಅವ್ರ ಮಾತ್ ಕೇಳ್ಕೊಂಡು ಇಷ್ಟ ದಿನ ಗಂಟ ಇದ್ದು ಅದೇ ನಾವ್ ಮಾಡಿದ್ ತಪ್ಪು.
ಆಯ್ತು, ಇವಾಗ ಆಗಿದೆ, ಇವಾಗ ಆಯ್ತು, ಇವಾಗ ಆಗಿದೆ. ನಾವು ಇದ್ರ ಬಗ್ಗೆ ಕ್ರಮ ತಗೊಂಡು ನಿಮ್ಗೆಲ್ಲ ಸ್ಯಾಲರಿ ಕೊಡಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಸರಿ ಸರ್, ಆಯ್ತು.
ದುಡ್ಡು ಹಾಕ್ಬಿಟ್ಟು.